देख लेता हूँ। रुकिए भाई जी, मैं टाइम दे देता हूँ।
ಓಂ ಶಾಂತಿ. ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ನಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣಬೇಕಾದ್ರೆ ವಿಜುವಲೈಸೇಷನ್ ಅಂತ ಹೇಳಿದರೆ ನಾವು ಒಂದು ನಮ್ಮ ಮನಸ್ಸಿನ ವಿಶೇಷವಾಗಿರ್ತಕ್ಕಂತಹ ಗುಣ ಅಂತ ಹೇಳಿದರೆ ದೃಷ್ಟಿಕೋನ ಅಂತೇಳಿ ನಾವು ಕರಿತೀವಿ ಒಂದು ಅರ್ಥದಲ್ಲಿ. ಇನ್ನೊಂದು ಅರ್ಥದಲ್ಲಿ ಬಹುಶಃ ಎರಡು ರೀತಿಯಾಗಿರ್ತಕ್ಕಂತಹ ಒಂದು ಕನ್ಫ್ಯೂಷನ್ ಕಾಣ್ತದೆ. ಇಮ್ಯಾಜಿನೇಷನ್ ಆ್ಯಂಡ್ ವಿಜುವಲೈಸೇಷನ್ ಅಂತೇಳಿ ಎರಡು ಕಾಣ್ತೀವಿ. ಇಲ್ಲಿ ನಾವು ಇಮ್ಯಾಜಿನೇಷನ್ ಮಾಡ್ಕೊಳ್ಬೇಕು ಅಥವಾ ವಿಜುವಲೈಸೇಷನ್ ಮಾಡ್ಕೊಳ್ಬೇಕು ಅಂತಕ್ಕಂತಹ ಒಂದು ಕನ್ಫ್ಯೂಷನ್ನು ಇರ್ತದೆ. ಜೊತೆಯಲ್ಲಿ ಈ ಕನ್ಫ್ಯೂಷನನ್ನು ನಾವು ನಿವಾರಣೆ ಮಾಡ್ಕೊಂಡ್ಮೇಲೆ ಅದರ ಜೊತೆಯಲ್ಲಿ ಯಾವುದೇ ಒಂದು ವಿಜುವಲೈಸೇಷನ್ ಮಾಡಬೇಕಾದ್ರೆ ನಮಗೆ we should have the clarity ಅಂತೇಳಿ ಕರಿತೀವಿ. ಅಂದರೆ ಅದರ ಬಗ್ಗೆ ನಮಗೆ ಸ್ಪಷ್ಟವಾಗಿರ್ತಕ್ಕಂತಹ ನಿಲುವು, ಆ ಸ್ಪಷ್ಟವಾಗಿರ್ತಕ್ಕಂತಹ ಒಂದು ನಿರ್ಧಾರಗಳಿರಬೇಕು, ಸ್ಪಷ್ಟವಾಗಿರ್ತಕ್ಕಂತಹ ಚಿತ್ರಣ ಇರಬೇಕು, ಸ್ಪಷ್ಟವಾಗಿರ್ತಕ್ಕಂತಹ ಮೌಲ್ಯಗಳಿರಬೇಕು, ಸ್ಪಷ್ಟವಾಗಿರ್ತಕ್ಕಂಥ ಜ್ಞಾನ, ಅನುಭವ, ಹಾಗೆಯೇ ಸ್ಪಷ್ಟವಾಗಿರ್ತಕ್ಕಂಥ ತರಬೇತಿ, ಇವೆಲ್ಲವೂ ಇದ್ದಾಗ ವಿಜುವಲೈಸೇಷನ್ ನಮ್ಮ ಜೀವನದಲ್ಲಿ ಬಹಳಷ್ಟು ಸೇವೆಯನ್ನು ಮತ್ತು ನಮ್ಮನ್ನು ಉನ್ನತ ಮಟ್ಟಕ್ಕೆ ಕರೆದುಕೊಂಡು ಹೋಗ್ತಕ್ಕಂಥ ಶಕ್ತಿಯಾಗಿ ಮಾರ್ಪಡ್ತದೆ. ನಾವು ಮೊದಲು ಇಮ್ಯಾಜಿನೇಷನ್ ಆ್ಯಂಡ್ ವಿಜುವಲೈಸೇಷನ್ ಎರಡನ್ನೂ ಸಹಿತವಾಗಿ ಡಿಫ್ರೆನ್ಸನ್ನು ತಿಳ್ಕೊಳ್ಳೋಣ. ಕೆಲವು ಸಾರಿ ಕಾನ್ಸೆಪ್ಟ್ ಅನ್ನೋ ಶಬ್ದವನ್ನು ನಾವು ಬಳಸ್ತೀವಿ. ಈಗ ಕಾನ್ಸೆಪ್ಟ್ ಅಂತ ಹೇಳಿದರೆ ಒಂದು ಪರಿಕಲ್ಪನೆ ಅಂತ ಹೇಳಿ ನಾವು ಕರಿತೀವಿ. ಈ ಪರಿಕಲ್ಪನೆ ಅಂತ ಹೇಳಿದಾಗ ಅದು ನಾವು ಏನು ಆಗಬೇಕಾಗಿದೆ, ಏನು ಮಾಡಬೇಕಾಗಿದೆ ಅನ್ನುವ ಗುರಿ, ಉದ್ದೇಶಗಳನ್ನು, ಲಕ್ಷ್ಯಗಳನ್ನು ತಿಳಿಸ್ತಕ್ಕಂಥದ್ದಕ್ಕೆ ಕಾನ್ಸೆಪ್ಟ್ ಅಂತೇಳಿ ನಾವು ಕರಿತೀವಿ. ಇನ್ನೊಂದು ಅರ್ಥದಲ್ಲಿ ಆ ಕಾನ್ಸೆಪ್ಟನ್ನು ಅಥವಾ ಗೋಲನ್ನು ನಾವು ಸ್ಪಷ್ಟವಾಗಿ ಇಟ್ಕೊಂಡಾಗ ಆ ಗೋಲ್ಗೂ ನಮಗೂ ಬಹಳ ದೂರ ಇರ್ತದೆ. ಯಾಕೆ ಅಂದರೆ ಗೋಲ್ ಅಂತಕ್ಕಂಥದ್ದು it is only the visualisation ಅಷ್ಟೇ. ಅಂದರೆ ಒಂದು ಪರಿಕಲ್ಪನೆಯನ್ನು ಅಥವಾ ಒಂದು ದೃಷ್ಟಿಕೋನವನ್ನು ನಾವು ಇಟ್ಕೊಂಡಿರ್ತೀವಿ, ನಾನು ಏನಾಗಬೇಕು ಅಂತ. ಈಗ ಉದಾಹರಣೆಗೆ ನಾನೊಂದು ಮನೆ ಕಟ್ಟಬೇಕು ಅಂತಕ್ಕಂಥ ವಿಜುವಲೈಸೇಷನ್ ಮಾಡ್ತೀವಿ, ಅಥವಾ ನಾನು I A S ಆಗಬೇಕು, I P S ಆಗಬೇಕು, ಅಥವಾ ಈ ಪರೀಕ್ಷೆ ಮಾಡಬೇಕು, ಅಥವಾ ನಾನು ಇನ್ನು ದೊಡ್ಡ ಒಂದು ಕಾರ್ಪೊರೇಟ್ ಸೆಕ್ಟರನ್ನು ಸ್ಥಾಪನೆ ಮಾಡಬೇಕು, ಅಥವಾ ಒಂದು ಸಂಸ್ಥೆ, ಹೀಗೆ ಹಲವಾರು ರೀತಿಯಾಗಿರ್ತಕ್ಕಂತಹ ನಮ್ಮದೇ ಆಗಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ ಅಥವಾ ವಿಜುವಲೈಸೇಷನ್ ಇರ್ತದೆ. ಆದರೆ ಇಮ್ಯಾಜಿನೇಷನ್ is different. ಅಂದರೆ ನಾವು ಸುಮ್ಮನೆ ಕಲ್ಪನೆಗಳನ್ನು ಮಾಡ್ಕೊಳ್ತಕ್ಕಂಥದ್ದು. ಆ ಕಲ್ಪನೆಗಳು it it may be based upon reality or belief. ಆ ಕಲ್ಪನೆಗಳು ಅನ್ನೋದು ರಿಯಾಲಿಟಿ ಬೇಸ್ಡ್ ಇರ್ಬೋದು ಅಥವಾ ಬಿಲೀಫ್ ಬೇಸ್ಡ್ ಇರ್ಬೋದು. ಹಾಗಾಗಿ ಕ ಇಮ್ಯಾಜಿನೇಷನ್ ಯಾವಾಗಲೂ it is not the reality. ಕೆಲವು ಸರಿ ರಿಯಾಲಿಟಿ ಇದ್ರೂ ನಾವು ಗುರುತಿಸ್ಕೊಳ್ಬೇಕಾಗ್ತದೆ. ಆದರೆ whether it is considered as an visualisation, that should be the reality ಅಂತೇಳಿ ಕರೀಲಾಗ್ತದೆ. ಈಗ ಸಾಮಾನ್ಯವಾಗಿ ನಾವು ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಮುರಳಿಯಲ್ಲಿ ಹೇಳ್ತಾರೆ. ಎನಿ ಯಾವುದೇ ಒಂದು ಕೆಲಸ ಹುಹಿ ಪಡಾಯ ಅಂತ ಹೇಳ್ತಾರೆ. ಅಂದರೆ ಇದು ಆಗೋಗಿದೆ ಅಂತೇಳಿ ತಿಳ್ಕೊಳ್ಳಿ ಅಂತ ಹೇಳಿ ಬಾಬಾರವ್ರು ಹೇಳ್ತಾರೆ. ಅಂದರೆ ಆ ಕೆಲಸ ನಾನೀಗ ಲಕ್ಷ್ಮಿ ಮತ್ತು ನಾರಾಯಣ ಆಗಿದ್ದೀನಿ ಅಂತೇಳಿ ತಿಳ್ಕೊಳ್ಳಿ ಅನ್ನುವ ಒಂದು ಕಾನ್ಸೆಪ್ಟನ್ನು ನಮಗೆ ಕೊಡ್ತಾರೆ. ಅಂದರೆ ನಾವು ಯಾವ ಕೆಲಸ ಆಗಬೇಕಾಗಿದೆ ಈಗಾಗಲೇ ಅದು ಆಗಿದೆ ಅಂತೇಳಿ ತಿಳ್ಕೊಂಡಾಗ ನಮಗೆ ಅದನ್ನು ವಿಜುವಲೈಸೇಷನ್ ಮಾಡ್ತಕ್ಕಂಥದ್ದು ಬಹಳ ಸಹಜ ಆಗ್ತದೆ. ಇಲ್ಲಪ್ಪ ನಾನು ಆಗ್ತೀನಿ, ಇದನ್ನು ಮಾಡಬೇಕಾಗಿದೆ, ಅದನ್ನು ಮಾಡಬೇಕಾಗಿದೆ ಅಂತಕ್ಕಂತಹ ಪ್ರಶ್ನಾರ್ಥಕ ಚಿಹ್ನೆಗಳನ್ನು ಇಟ್ಕೊಂಡಾಗ ನಾವು ಪ್ರಶ್ನೆಯು ಪ್ರಶ್ನೆಯಾಗೇ ಉಳಿತದೆ ಹೊರತು ನಾವೇನಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಯಾವುದೇ ವ್ಯಾಲ್ಯೂಸ್ ಆಗಲಿ, ಟೆಕ್ನಿಕ್ಸ್ ಆಗಲಿ, ತರಬೇತಿ ಆಗಲಿ ನಾವು ಪಡ್ಕೊಳ್ಳೋದಿಲ್ಲ. ಹಾಗಾಗಿನ ನಾವು ನಮ್ಮ ಜೀವನದಲ್ಲಿ there should be a visualisation. ಅದು ಯಾವ ವಿಜುವಲೈಸೇಷನ್ ಇರಬೇಕಂತ ಹೇಳಿದರೆ, ನಾನು ಏನಾಗಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಪರಿಕಲ್ಪನೆಯನ್ನೇ ಇಟ್ಕೊಳ್ಬೇಕು. ಹಾಗಾಗಿ ವಿದ್ಯಾರ್ಥಿಗಳಿರ್ಬೋದು ಅಥವಾ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಕ್ಕಂಥವ್ರು ಇರ್ಬೋದು, ಅಥವಾ ವ್ಯಾಪಾರ ಉದ್ಯೋಗ ಯಾವುದಾದ್ರೂ ಮಾಡಲಿ, ಅಥವಾ ಒಬ್ಬ ಬ್ರಹ್ಮಕುಮಾರ ಆಗಿರ್ತಕ್ಕಂಥವನು ನಾನು ನಾರಾಯಣ ಆಗಬೇಕು ಅಥವಾ ಲಕ್ಷ್ಮಿ ಆಗಬೇಕು ಅಥವಾ ದೇವತೆ ಆಗಬೇಕು ಅಂತಕ್ಕಂಥ ವಿಜುವಲೈಸೇಷನ್ ಇಟ್ಕೊಳ್ಬೇಕು. ನಾವು ವಿಜುವಲೈಸೇಷನ್ನೇ ಇಟ್ಕೊಳ್ದೇ ಇದ್ದರೆ ಹೇಗಾಗ್ತದೆ ಅಂತ ಹೇಳಿದರೆ, ನಾವು ಬಸ್ಸಲ್ಲಿ ಕೂತ್ಕೊಂಡು ಕಂಡಕ್ಟ್ರಿಗೆ ಕೇಳ್ತೀವಿ ಟಿಕೆಟ್ ಕೊಡೆ ಅಂತ, ಅವನು ಎಲ್ಲಿಗೆ ಅಂತ ಕೇಳ್ತಾನೆ. ಯಾಕೆ ಅಂತ ಹೇಳಿದ್ರೆ ಎಲ್ಲಿಗೆ ಹೋಗಬೇಕು ಅಂತ. ಆ ಸ್ಪಷ್ಟವಾಗಿರ್ತಕ್ಕಂಥ ನಮ್ಮ ಗುರಿ ಇಲ್ಲದೇ ಇದ್ದಾಗ ಅವ್ನು ಟಿಕೆಟ್ ಹೆಂಗೆ ಕೊಡ್ತಾನೆ, ಇಳಿ ಕೆಳಗಡೆ ಅಂತ ಹೇಳ್ತಾನೆ. ಹಾಗೆಯೇ ನಾವು ನಮ್ಮ ಜೀವನದ ಪ್ರಯಾಣದಲ್ಲಿ ನಾವು ಎಲ್ಲಿಗೆ ತಲುಪಬೇಕು, ಏನಾಗಬೇಕು ಅನ್ನೋದ್ರ ಬಗ್ಗೆ ನಮಗೆ ಸ್ಪಷ್ಟವಾಗಿರ್ತಕ್ಕಂತಹ ನಿಲುವು, ಕಾನ್ಸೆಪ್ಟ್, ಪರಿಕಲ್ಪನೆಗಳಿರಬೇಕು, ಇಮ್ಯಾಜಿನೇಷನ್ ಇರಬೇಕು, ವಿಜುವಲೈಸೇಷನ್ ಇರಬೇಕು. ಆ ವಿಜುವಲೈಸೇಷನನ್ನು ನಾವು ಸ್ಪಷ್ಟವಾಗಿ ಇಟ್ಕೊಂಡಾಗ ಅದನ್ನು ನಾವು ಸಾಮಾನ್ಯವಾಗಿ ಬರೀ ಇಟ್ಕೊಂಡ್ರೆ ಸಾಧ್ಯತೆ ಆಗಲ್ಲ, ಬರಿಬೇಕಾಗ್ತದೆ. ನಾನು ಒಂದು ಎಕ್ಸಸೈಸ್ ತಗೊಂಡು ಅಥವಾ ಒಂದು ಪೇಪರ್ ತಗೊಂಡು ನಾನು ಇದು ಆಗಬೇಕಾಗಿದೆ ಅಂತ ಹೇಳಿ ಒಂದು twenty one times, eight times, hundred and eight times ನಾವು ಬರಿಬೇಕು. ಬರೆದಾಗ ಏನಾಗುತ್ತೆ, ಅದು ಮನಸ್ಸಿಗೆ ಒಂದು ರೀತಿಯಾಗಿರ್ತಕ್ಕಂತಹ ಏನು ಹೇಳ್ತೀವಿ ಕಾನ್ಸೆಪ್ಟಾಗಿ ಅಥವಾ ಪರಿಕಲ್ಪನೆಯಾಗಿ ರೂಪುಗೊಳ್ತಾ ಹೋಗ್ತದೆ. ಬರೀ ನಾವು ಏನಾದರೂ ಯೋಚನೆ ಮಾಡಿದಾಗ, ನಾನು ಹಿಂಗೆ ಆಗಬೇಕು ಅಂತೇಳಿ ಯೋಚನೆ ಮಾಡಿದಾಗ it is only the want ಅಥವಾ ನೀಡ್ಸ್ ಆಗುತ್ತದು, ನನ್ನ ಅವಶ್ಯಕತೆ ಆಗ್ತದೆ, ಇಲ್ಲ ಅಂದರೆ ನನ್ನ ಆಸೆ ಆಗ್ತದೆ ಅಷ್ಟೇ. ನನಗೆ ಬಹಳ ದೊಡ್ಡ ನನಗೆ ಬಹಳ ದೊಡ್ಡದಾಗಿರ್ತಕ್ಕಂತಹ ಒಂದು ಆಸೆ ಇರ್ಬೋದು, ಬಟ್ ಆ ಆಸೆ ಒಂದು ನಿರ್ದಿಷ್ಟ ರೂಪವನ್ನು ಪಡಿಬೇಕಂದ್ರೆ it should be visualisation ಅಂತೇಳಿ ಕರಿತೀವಿ. ಹಾಗಾಗಿ ನೀಡ್ಸ್ ಅಂತ ಹೇಳ್ತೀವಿ. ನೀಡ್ಸ್ ಅನ್ನೋದು ಸಹಿತವಾಗಿ ನನ್ನ ಅವಶ್ಯಕತೆಗಳು, ನನಗೆ ಬೇಕಾಗಿರ್ತಕ್ಕಂಥ ವಸ್ತುಗಳು, ವ್ಯಕ್ತಿಗಳು, ವೈಭವಗಳು ಅಥವಾ ನನಗೆ ಬೇಕಾಗಿರ್ತಕ್ಕಂಥ ಜನರು, ಇದೆಲ್ಲವೂ ಸಹಿತವಾಗಿ ನನ್ನ ನೀಡ್ಸ್ ಇರ್ಬೋದು, ಬಟ್ ನನಗೆ ಸ್ಪಷ್ಟ ಪರಿಕಲ್ಪನೆಯನ್ನು ನಾನು ಮೂಡಿಸ್ಕೊಳ್ಬೇಕಾಗ್ತದೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನು ಸಾಧಿಸಬೇಕಾದ್ರೆ ಆ ವಿಜುವಲೈಸೇಷನ್ ಅನ್ನೋದು ಎಷ್ಟು ಬಹಳ ಮುಖ್ಯವಾಗ್ತದೆ. ನಾವು ವಿಜುವಲೈಸೇಷನಿಂದಲೇ ಸಕ್ಸಸ್ ಆಗ್ತೀವಾ? ಇಲ್ಲ. ಅದರ ಹಿನ್ನೆಲೆಯಲ್ಲಿ ಸಾಕಷ್ಟು ಹೋಮ್ವರ್ಕ್ ಇದೆ.
ಬರೀ ವಿಜುವಲೈಸೇಷನ್ ಮಾಡಿಕೊಂಡು ಅಕ್ಷಣ ನೀವು ಯಶಸ್ಸನ್ನು ಸಾಧಿಸೋದಿಲ್ಲ. ನಾನು ಕೇಳುವಾಗ ಕೇವಲ ಈ ಎಪಿಸೋಡಲ್ಲಿ ವಿಜುವಲೈಸೇಷನ್ ಮಾತ್ರ ಹೇಳ್ತೀನಿ. ಮುಂದಿನ ಎಪಿಸೋಡ್ಗಳಲ್ಲಿ ನಾನು ಅದರ ಟೆಕ್ನಿಕ್ಸು ಅಥವಾ ಅದರ ಆಳ, ಉದ್ದ, ಅರಿವು, ಹರವು ಎಲ್ಲವನ್ನೂ ಕುರಿತು ಚಿಂತನೆಯನ್ನು ಮಾಡೋಣ. ಹಾಗಾಗಿ ನಾನು ಸಾರ್ವಜನಿಕರಲ್ಲಿ ಅಥವಾ ವಿದ್ಯಾರ್ಥಿಗಳಲ್ಲಿ ಅಥವಾ ನಮ್ಮ ಈಶ್ವರೀಯ ವಿದ್ಯಾರ್ಥಿಗಳಲ್ಲಿ ನಾನು ಏನು ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದರೆ, ಯಾವಾಗಲೂ ಸಹಿತವಾಗಿ ನೀವು ಒಂದು ಕಾ ವಿಜುವಲೈಸೇಷನ್ ಮಾಡ್ಕೊಳ್ಳಿ, ನಾನು ಇದು ಆಗಬೇಕು ಅಂತ. ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಹೌದಪ್ಪ ಶಿವಬಾಬಾ ಹೇಳಿದ್ದಾರೆ ನಾವು ದೇವತೆ ಆಗಬೇಕು ಅಂತ ಹೇಳ್ತಾರೆ. ಅರೆ, ನೀನು ಯಾವ ದೇವತೆ ಆಗ್ತೀಯಾ ಅದು ಬಹಳಷ್ಟು ಮುಖ್ಯ. ದೇವತೆ ಮೂವತ್ತ್ಮೂರು ಕೋಟಿ ಇದ್ದಾರೆ, ಬಟ್ ಮೂವತ್ತ್ಮೂರು ಕೋಟಿಯಲ್ಲಿ ಏ ಯಾರ್ಯಾರಿದ್ದಾರೆ, ಅದರಲ್ಲಿ ನೀನು ಎಂಥ ದೇವತೆ ಆಗಬೇಕು ಅಂತ ಸ್ಪಷ್ಟ ಪರಿಕಲ್ಪನೆ ಇರಬೇಕು. There should be a clarity ಅಂತೇಳಿ ಕರಿತೀವಿ. ಅಂದರೆ ಸ್ಪಷ್ಟವಾಗಿರ್ತಕ್ಕಂತಹ ನಿಲುವುಗಳಿರಬೇಕು ಅಂತೇಳಿ. ಹಾಗಾಗಿ ನಾನು ನಾರಾಯಣನೇ ಆಗಬೇಕು, ನಾನು ಲಕ್ಷ್ಮಿನೇ ಆಗಬೇಕು, ಅಥವಾ ನಾನು ಕಾರ್ಪೊರೇಟ್ ಸೆಕ್ಟರಲ್ಲಿ ಇಂತಹದ್ದೇ ಒಂದು ಉದ್ದಿಮೆಯನ್ನು ಸ್ಥಾಪನೆ ಮಾಡಬೇಕು. ಹೀಗೆ ಹಲವಾರು ರೀತಿಯಾಗಿರ್ತಕ್ಕಂತಹ ಆಲೋಚನೆಗಳನ್ನು, ವಿವೇಚನೆಗಳನ್ನು ಇಟ್ಕೊಂಡು ಆ ವಿಜುವಲೈಸೇಷನ್ ನಮ್ಮ ಜೀವನದಲ್ಲಿ ಎಷ್ಟು ನಮಗೆ ಒಂದು ಮೋಟಿವೇಶನ್ ಶಕ್ತಿಯಾಗಿ, ಮೋಟಿವೇಶ್ನಲ್ ಪವರ್ ಅಂತೇಳಿ ನಾವು ಕರಿತೀವಿ. ಹಾಗಾಗಿ ಅದನ್ನು ನನ್ನ ಎದುರಿಗೆ ಯಾವಾಗಲೂ ಬರೆದಿಟ್ಕೊಳ್ಬೇಕು. ನಾನು ಒಂದು ಎಕ್ಸಸೈಸ್ ತಗೊಂಡು ಅದನ್ನು ಬರೀಬೇಕು, ನಾನು ಇದಾಗಬೇಕಾಗಿದೆ, ನಾನು ನಾರಾಯಣ ಆಗಬೇಕು, ನಾರಾಯಣ ಆಗಬೇಕು, ನಾರಾಯಣ ಆಗಬೇಕು ಅಂತ ಬರಿತಾ ಹೋಗಬೇಕು. ಹಾಗೆಯೇ ನಾನು ಏನು ಆಗಬೇಕಾಗಿದೆ, ಹೌದಪ್ಪ ನಮ್ಮ ಸ್ವಾವಲಂಬಿ ಆಗಬೇಕಾಗಿದೆ, ನಾನು I P S ಆಗಬೇಕು, I P S ಆಗಬೇಕು, I A S, ಹೀಗೆ ನೀವು ಬರಿತಾ ಹೋಗಿ ಅದು ಬರೆದಿದ್ದನ್ನು ನಿಮ್ಮ ಟೇಬಲ್ ಮೇಲೆ ಇಟ್ಕೊಳ್ಳಿ. ಅದನ್ನು ನೋಡಿದ ತಕ್ಷಣ ಏನಾಗುತ್ತೆ, ವಿಜುವಲೈಸೇಷನ್ ಸ್ಟಾರ್ಟ್ ಆಗ್ತದೆ ನಿಮಗೆ. ಓ, ನಾನು ಇದಾಗಬೇಕು ಅಂತ ಆ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಲಿಕ್ಕೆ ಹೋಗ್ತೀರಿ. ಹಾಗಾಗಿ ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿದರೆ ನಮ್ಮ ಜೀವನದ ಒಂದು ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಪರಿಕಲ್ಪನೆ ಭಾಳಷ್ಟು ಮುಖ್ಯ, ಗುರಿ ಭಾಳಷ್ಟು ಮುಖ್ಯ, ಆ ಧ್ಯೇಯ ಭಾಳಷ್ಟು ಮುಖ್ಯ, ಲಕ್ಷ್ಯ ಭಾಳಷ್ಟು ಮುಖ್ಯ. ಆ ಲಕ್ಷ್ಯ ಸ್ಪಷ್ಟವಾಗಿರಬೇಕು, ನಿರ್ದಿಷ್ಟವಾಗಿರಬೇಕು ಮತ್ತು ಸಾಧಿಸುವಂತಿರಬೇಕು. ನಾನು ಪ್ರೈಮ್ ಮಿನಿಸ್ಟರ್ ಆಗ್ತೀನಿ ಅಂತ ಇಟ್ಕೊಂಡ್ರೆ ಅದು ಸಾಧನೆ ಆಗೋದಿಲ್ಲ, ಅದು ಸುಮ್ಮನೆ ನಮ್ಮ ಭ್ರಮೆ ಆಗ್ತದೆ ಅಷ್ಟೇ. ಅಥವಾ ನಾನೇನೋ ಆಗಿಬಿಡಬೇಕು ಅಂತ ಬಹಳ ದೊಡ್ಡ ಟಾಟಾ ಬಿರ್ಲಾ ಆಗಬೇಕು ಅಂತ ಇಟ್ಕೊಂಡ್ರೆ ಅದು ಆಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಅದು it should be a model ಅಂತೇಳಿ ಕರಿತೀವಿ, ಅಂದರೆ ಮಾದರಿಯಾಗಿರಬೇಕು ಅಂತ. ಹಾಗೆಯೇ ಟೈಮ್ ಬೌಂಡ್ ಆಗಿರಬೇಕು, ಅಂದರೆ ಒಂದು ಸಮಯ, ಒಂದು ನಿರ್ದಿಷ್ಟ ಸಮಯದಲ್ಲಿ ನಾವು ಅದನ್ನು ಸಾಧನೆ ಮಾಡ್ತೀನಿ ಅಂತಕ್ಕಂಥ ಒಂದು ಸಾಮರ್ಥ್ಯ ನಮಗಿರಬೇಕಾಗ್ತದೆ. ಜೊತೆಗೆ ಟೈಮ್ ಬೌಂಡ್ ಜೊತೆಗೆ it should be an achievable ಅಂತ. ಅಂದರೆ ಅಚೀವೇಬಲ್ ಅಂದರೆ ಆ ವಿಜುವಲೈಸೇಷನನ್ನು ನಾನು ಸಾಧನೆ ಮಾಡ್ತೀನಿ ಅಂತ. ಯಾಕೆಂದರೆ ಅದು ನನ್ನ ಸಾಮರ್ಥ್ಯ, ಶಕ್ತಿ, ಹ್ಯೂಮನ್ ರಿಸೋರ್ಸ್ ಅದರ ಎಲ್ಲದರ ಆಧಾರದ ಮೇಲೆ ಇರ್ತದೆ. ಹಾಗಾಗಿ ವಿಜುವಲೈಸೇಷನ್ ಅನ್ನೋದು ಒಂದು ನಿಟ್ಟಿನಲ್ಲಿ ನಾನು ಏನಾಗಬೇಕು ಅಂತಕ್ಕಂಥ ಒಂದು ಪರಿಕಲ್ಪನೆಯನ್ನು ಇಟ್ಕೊಳ್ತಕ್ಕಂಥದ್ದು ಅಂಥೇಳಿ ನಾವು ಕರಿತೀವಿ. ಹಾಗಾಗಿನ ನೀವು ಬರೀ ಇಮ್ಯಾಜಿನೇಷನ್ ಮಾಡಿಕೊಂಡ್ರೆ, ಬರೀ ಆಸೆಗಳನ್ನು ಇಟ್ಕೊಂಡ್ರೆ, ಬರೀ ಅವಶ್ಯಕತೆಗಳನ್ನ ಇಟ್ಕೊಂಡ್ರೆ ಆಗೋದಿಲ್ಲ. ಒಂದು ನಿರ್ದಿಷ್ಟ ಪರಿಕಲ್ಪನೆಯನ್ನು ನೀವು ಇಟ್ಕೊಳ್ಳಿ. ನಾನು ಹಂಡ್ರೆಡ್ಗೆ ಹಂಡ್ರೆಡ್ ಮಾರ್ಕ್ಸ್ ತೆಗಿಬೇಕು, ನಾನು ಪರೀಕ್ಷೆಯಲ್ಲಿ I should be stood first ಅಂತ ಹೇಳಿ. ನಾನು ಸೆಕೆಂಡು ಥರ್ಡ್ ಅಂತ ಯೋಚನೆ ಮಾಡಬಾರ್ದು. ಇಲ್ಲಪ್ಪ, ನಾನು ಪರೀಕ್ಷೆಯಲ್ಲಿ ಮೊದಲನೇವನಾಗಿ ಬರ್ತೀನಿ ಅಂತಕ್ಕಂತಹ ಒಂದು ನಿರ್ದಿಷ್ಟ ಕಲ್ಪನೆಯನ್ನು ಇಟ್ಕೊಂಡಾಗ, ಸೊ ಆ ನಿಟ್ಟಿನಲ್ಲಿ ಆ ದಾರಿಯಲ್ಲಿ ನೀವು ಯೋಚನೆ ಮಾಡ್ತೀರಿ, ಆ ದಾರಿಯಲ್ಲಿ ನೀವು ಸಾಧನೆಯನ್ನು ಮಾಡ್ತೀರಿ, ಆ ದಾರಿಯಲ್ಲಿ ನೀವು ಪ್ರಯತ್ನ ಮಾಡ್ತೀವಿ. ಆ ಪ್ರಯತ್ನವು ಅಟ್ಲೀಸ್ಟ್ ನಿಮಗೆ ಆರು ಕಿಲೋಮೀಟ್ರ್ ಸ್ಪೀಡನ್ನು ಇಟ್ಕೊಂಡ್ರೆ ನಾಲ್ಕು ಕಿಲೋಮೀಟ್ರ್ ಆದರೂ ಹೋಗ್ತೀರಿ, ಮೂರು ಕಿಲೋಮೀಟ್ರ್ ಆದರೂ ಹೋಗ್ತೀರಿ. ಏನೇ ಪರಿಕಲ್ಪನೆ ಇಲ್ಲ ಅಂತ ಹೇಳಿದರೆ ಝೀರೋದಲ್ಲೇ ಇರ್ತೀರಿ ನೀವು. ಹಾಗಾಗಿ ನಿಮ್ಮ ಜೀವನದ ಒಂದು ನಾನು ಹೇಗಿರಬೇಕು ಅಂತಕ್ಕಂತಹ ಒಂದು ಇಮೇಜ್, ಅಂತಕ್ಕಂತಹ ಒಂದು ಇಮ್ಯಾಜಿನೇಷನ್, ಒಂದು ಕಾನ್ಸೆಪ್ಟ್ ಅಥವಾ ವಿಜುವಲೈಸೇಷನ್ನ ಇಟ್ಕೊಂಡು ನಿಮ್ಮ ಜೀವನದಲ್ಲಿ ನೀವು ಯಶಸ್ಸನ್ನು ಸಾಧಿಸಿ ಅಂತ ಹೇಳ್ತಾನೆ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಿ. ನಮಸ್ಕಾರ.